ಜನರ ಪ್ರೀತಿ ವಿಶ್ವಾಸದಿಂದಾಗಿಯೇ ನಮ್ಮ ಒಂದೇ ಕುಟುಂಬದಲ್ಲಿ ಐವರು ವಿಧಾನಸಭೆ ಮತ್ತು ಒಬ್ಬರು ಲೋಕಸಭಾ ಕ್ಷೇತ್ರದ ಸದಸ್ಯರಾಗಿ ಜನಸೇವೆಯನ್ನ ಮಾಡುತ್ತಿದ್ದೇವೆ. ಇದರಲ್ಲಿ ಕುಟುಂಬ ರಾಜಕೀಯದ ಪ್ರಶ್ನೆಯೇ ಉದ್ಭವಿಸುವುದಿಲ್ಲ ಎಂದು ಶಾಸಕ ಮತ್ತು ಬೆಳಗಾವಿ ಜಿಲ್ಲಾ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟದ ಅಧ್ಯಕ್ಷರು ಆಗಿರುವ ಬಾಲಚಂದ್ರ ಜಾರಕಿಹೊಳಿ ಅವರು ಹೇಳಿದರು. ಮೂಡಲಗಿ ತಾಲೂಕಿನ ಯಾದವಾಡ ಗ್ರಾಮದ ಘಟ್ಗಿ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ರವಿವಾರ ಜರುಗಿದ ಸಂತ ಶ್ರೇಷ್ಠ ಕನಕದಾಸರ ಐನೂರ ಮೂವತ್ತೇಳನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಕುಟುಂಬ ರಾಜಕೀಯ ಕುರಿತಂತೆ ವಿರೋಧಿಗಳ ಆರೋಪದಲ್ಲಿ ಯಾವುದೇ ಹುರುಳಿಲ್ಲ ಎಂದು ಟೀಕಿಸುವ ವ್ಯಕ್ತಿಗಳಿಗೆ ಚಾಟಿ ಬೀಸಿದರು. ಜನರ ಆಶೀರ್ವಾದದಿಂದಲೇ ನಾನು ಅರಭಾವಿಯಿಂದ, ರಮೇಶ್ ಜಾರಕಿಹೊಳಿ ಅವರು ಗೋಕಾಕ್ನಿಂದ, ಸತೀಶ್ ಜಾರಕಿಹೊಳಿ ಅವರು ಯಮಕನಮರಡಿಯಿಂದ ಶಾಸಕರಾಗಿದ್ದೇವೆ. ಇನ್ನು ಬೆಳಗಾವಿ ಸ್ಥಳೀಯ ಸಂಸ್ಥೆಗಳಿಂದ ಲಖನ್ ಜಾರಕಿಹೊಳಿ ಅವರು ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ. ಅದೇ ರೀತಿ ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದಿಂದ ಸಹೋದರ ಸತೀಶ್ ಅವರ ಪುತ್ರಿ ಪ್ರಿಯಾಂಕಾ ಅವರು ಸಂಸದೆಯಾಗಿ ಆಯ್ಕೆಯಾಗಿದ್ದಾರೆ. ಅಧಿಕಾರದ ಹಿಂದೆ ನಾವು ಹೋದವರಲ್ಲ, ಜನರಿಂದಲೇ ನಾವೆಲ್ಲರೂ ಶಾಸನ ಸಭೆಗಳಲ್ಲಿ ಅಧಿಕಾರದಲ್ಲಿದ್ದೇವೆ. ನಾವು ಜನರಿಗೆ ಬೇಡ ಅಂದ ಪಕ್ಷದಲ್ಲಿ ಒಂದು ಕ್ಷಣವೂ ರಾಜಕೀಯದಲ್ಲಿ ಇರುವುದಿಲ್ಲ. ಎಲ್ಲಿಯವರೆಗೆ ದೇವರು ಮತ್ತು ಮತದಾರರ ಆಶೀರ್ವಾದ ಇರುತ್ತೋ ಅಲ್ಲಿಯವರೆಗೆ ರಾಜಕೀಯದಲ್ಲಿದ್ದುಕೊಂಡು ಜನಸೇವೆಯನ್ನ ಮಾಡುತ್ತೇವೆ ಎಂದು ವಿರೋಧಿಗಳ ವಿರುದ್ಧ ಕುಟುಕಿದರು. ಇನ್ನು ನಮ್ಮ ಕುಟುಂಬ ರಾಜಕಾರಣಕ್ಕೆ ಜೋತು ಬಿದ್ದಿಲ್ಲ, ಅದು ಜನರು ನೀಡಿರುವ ಅಧಿಕಾರ. ಪ್ರೀತಿಯಿಂದ ಗೆಲ್ಲಿಸಿ ಕಳುಹಿಸಿದ ಮತದಾರರಿಗೆ ನಾವು ಸದಾಕಾಲವೂ ಚಿರಋಣಿಯಾಗಿರುತ್ತೇವೆ. ಈ ಕುಟುಂಬ ರಾಜಕೀಯ ಕೇವಲ ನಮಗಷ್ಟೇ ಅಲ್ಲ, ಇದು ಇಡೀ ದೇಶವನ್ನೇ ಆವರಿಸಿದೆ ಎಂದು ಉದಾಹರಿಸಿದ ಅವರು, ಜನರು ಪ್ರೀತಿ ವಿಶ್ವಾಸದಿಂದ ನೀಡಿರುವ ಅಧಿಕಾರಕ್ಕೆ ಯಾವುದೇ ಚ್ಯುತಿ ತರದೆ ಜನರ ಸೇವೆಯನ್ನು ಮುಂದುವರಿಸುತ್ತೇವೆ ಎಂದು ಹೇಳಿದರು. ಇನ್ನು ಸರ್ವ ಜನಾಂಗಗಳ ಶಾಂತಿಯ ತೋಟದಂತಿರುವ ಅರಭಾವಿ ಕ್ಷೇತ್ರದಲ್ಲಿ ಎಲ್ಲ ಸಮುದಾಯದವರು ತಮ್ಮ ಕುಟುಂಬದ ಬೆನ್ನಿಗಿದ್ದಾರೆ. ನಮ್ಮ ಕೆಲಸ ಕಾರ್ಯಗಳಿಗೆ ಟೊಂಕ ಕಟ್ಟಿ ಬೆಂಬಲಕ್ಕೆ ನಿಂತಿದ್ದಾರೆ. ಬಹುಸಂಖ್ಯಾತರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಹೀಗೆ ಎಲ್ಲ ಜಾತಿ ಜನಾಂಗದವರು ಪ್ರತಿ ಚುನಾವಣೆಗಳಲ್ಲಿ ಆಶೀರ್ವಾದ ಮಾಡಿ ಆರಿಸಿ ತರುತ್ತಿದ್ದಾರೆ. ಇನ್ನು ಜನರ ಕಲ್ಯಾಣಕ್ಕಾಗಿ ಮತ್ತು ಅಭಿವೃದ್ಧಿಗಾಗಿ ನಾವು ಸಿದ್ಧರಿದ್ದೇವೆ. ದ್ವೇಷ, ಅಸೂಯೆ ಭಾವನೆಗಳು ನಮ್ಮಲ್ಲಿಲ್ಲ. ಜನರಿಗೆ ಒಳ್ಳೆಯದು ಮಾಡಬೇಕು, ನಂಬಿದ ಜನರಿಗೆ ಅನ್ಯಾಯವಾಗಬಾರದು ಎಂಬ ಪರಿಕಲ್ಪನೆಯನ್ನ ಇಟ್ಟುಕೊಂಡು ಜನಪರ ಸೇವೆ ಮಾಡುತ್ತಿದ್ದೇವೆ. ಜನರ ಶಕ್ತಿಯೇ ನಮಗೆ ಶ್ರೀರಕ್ಷೆಯಾಗಿದೆ ಎಂದು ಬಾಲಚಂದ್ರ ಜಾರಕಿಹೊಳಿ ಹೇಳಿದರು.
ಇನ್ನು ಕನಕದಾಸರು ಮತ್ತು ಸಾಮಾಜಿಕ ನ್ಯಾಯದ ರೂವಾರಿ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಮಾದರಿಯಲ್ಲಿ ಅರಭಾವಿ ಕ್ಷೇತ್ರದಲ್ಲಿ ಎಲ್ಲ ಸಮುದಾಯಗಳನ್ನು ಒಗ್ಗೂಡಿಸಿ ಕೋಮು ಸಾಮರಸ್ಯವನ್ನು ಮೂಡಿಸುತ್ತಿದ್ದೇನೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾರಿರುವ ಶಿಕ್ಷಣ, ಸಂಘಟನೆ, ಹೋರಾಟದ ಮೂಲಕ ಎಲ್ಲರನ್ನೂ ಸಹೋದರತ್ವ ಮನೋಭಾವನೆಯಿಂದ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡುತ್ತಿದ್ದೇನೆ. ನಮ್ಮನ್ನು ವಿರೋಧಿಸುವವರು ವಿರೋಧಿಸಲಿ, ಆದರೆ ಅನಾವಶ್ಯಕ ಟೀಕೆಗಳನ್ನು ಮಾಡುವುದನ್ನು ಬಿಡುವಂತೆ ವಿರೋಧಿಗಳಿಗೆ ಎಚ್ಚರಿಕೆ ಕೊಟ್ಟರು. ಇನ್ನು ಕಾರ್ಯಕ್ರಮದ ಸಾರಥಿ ಮತ್ತು ಶಾಸಕ ಬಾಲಚಂದ್ರ ಜಾರಕಿಹೊಳಿ ಅವರನ್ನು ಗ್ರಾಮದ ಬಸವೇಶ್ವರ ವೃತ್ತದಿಂದ ವೇದಿಕೆಯವರೆಗೆ ಕುಂಭ ಮೇಳದೊಂದಿಗೆ ಡೊಳ್ಳು, ವಿವಿಧ ವಾದ್ಯಗಳೊಂದಿಗೆ ಅದ್ದೂರಿಯಾಗಿ ಮೆರವಣಿಗೆ ಮೂಲಕ ಸ್ವಾಗತಿಸಲಾಯಿತು. ಹಾಲುಮತ ಸಮಾಜ ಬಾಂಧವರು ಬಾಲಚಂದ್ರ ಜಾರಕಿಹೊಳಿ ಅವರಿಗೆ ಕಂಬಳಿ ಹೊದಿಸಿ ಬೃಹತ್ ಹೂಮಾಲೆ ಹಾಕಿ ಸತ್ಕರಿಸಿದರು. ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಅಮರೇಶ್ವರ ಮಹಾರಾಜರು ವಹಿಸಿ ಆಶೀರ್ವಚನ ನೀಡಿದರು. ಮಾಳಿಂಗರಾಯ ಮಾರಾಯರು, ಸಹದೇವರು ಸಾನ್ನಿಧ್ಯವನ್ನು ಹಂಚಿಕೊಂಡಿದ್ದರು. ಪ್ರದೇಶ ಕುರುಬರ ಸಂಘದ ನಿರ್ದೇಶಕ ರಾಜೇಂದ್ರ ಸನ್ನಕ್ಕಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ನಮ್ಮ ಕುರುಬ ಸಮಾಜದವರು ಕೊಟ್ಟ ಮಾತಿನಂತೆ ನಡೆಯುತ್ತಾರೆ, ಮೋಸ ಮಾಡುವ ಜಾಯಮಾನ ನಮ್ಮದಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಜಾರಕಿಹೊಳಿ ಮನೆತನಕ್ಕೆ ನಾವು ಸದಾ ನಿಷ್ಠರು ಎಂದು ಘೋಷಿಸಿದರು. ಕಾರ್ಯಕ್ರಮದಲ್ಲಿ ಯುವ ಮುಖಂಡ ಸರ್ವೋತ್ತಮ್ ಜಾರಕಿಹೊಳಿ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ರಂಗಪ್ಪ ಇಟ್ಟಣ್ಣವರ್, ಮಡ್ಯಪ್ಪ ತೋಳಿನವರ್, ಗೋವಿಂದ್ ಕೊಪ್ಪದ್, ಭೀಮ್ಶಿ ಮಗದುಂ, ವಿಠ್ಠಲ್ ಸವದತ್ತಿ, ತಾಲೂಕು ಕುರುಬರ ಸಂಘದ ಅಧ್ಯಕ್ಷ doctor S S Patil, T A P M C A P M C ಉಪಾಧ್ಯಕ್ಷ ವಿಠ್ಠಲ್ ಪಾಟೀಲ್, ಪ್ರಭಾ ಶುಗರ್ಸ್ ನಿರ್ದೇಶಕ ಕೆಂಚನಗೌಡ ಪಾಟೀಲ್, ಲಕ್ಷ್ಮಣ್ ಮಸುಗು ಮುಸುಗುಪ್ಪಿ, ಲಕ್ಷ್ಮಣ್ ಗಣಪಗೋಳ್, ಗಿರೀಶ್ ಹಳ್ಳೂರ್, ಬೀರಪ್ಪ ಮುಗುಳ್ಕೋಡ್, ಪರ್ವತಗೌಡ ಪಾಟೀಲ್, ಸಿದ್ದಲಿಂಗಪ್ಪ ಕಂಬಳಿ, ರಾಮಣ್ಣ ಹಂದಿಗುಂದ್, ಹನುಮಂತ ಗುಡ್ಲಮನಿ, ತಿಪ್ಪಣ್ಣ ಹೆಗ್ಗಾರ್, ಮಲಿಕ್ ಹುಣಶಾಳ್, ಅನ್ವರ್ ನದಾಫ್, ಸಾಹಿರ್ ತಹಶೀಲ್ದಾರ್, ಆತ್ಮಾರಾಮ್ ಇತಾಪಿ, ಸದಾಶಿವ್ ದುರ್ಗಣ್ಣವರ್, ಹನುಮಂತ ಮಳ್ಳಿ, ಧರ್ಯಪ್ಪ ಮುಧೋಳ್, ಹನುಮಂತ ಹುಚ್ಚರಡ್ಡಿ, ಅಮೀನ್ ಸಾಬ್ ಯಳ್ಳೂರ್, ಸತೀಶ್ ತೊಂಡಿಕಟ್ಟಿ, ಶಂಕರ್ ಬೆಳಗಲಿ, ಬಸಪ್ಪ ಹಿಡ್ಕಲ್, ವೀರಣ್ಣ ಮೋಡಿ, ಸಿದ್ದಣ್ಣ ದುರದುಂಡಿ, ಮಲ್ಲಪ್ಪ ಚಕ್ಕೆನ್ನವರ್, ಹನುಮಂತ ಹುಚ್ಚರಡ್ಡಿ, ಸಿದ್ದಪ್ಪ ಮುಗುಳ್ಕೋಡ್, ಮಂಜು ಹುಣಸಿಕಟ್ಟಿ, ಶ್ರೀಶೈಲ್ ಭಜಂತ್ರಿ, ಬಸಲಿಂಗಪ್ಪ ಢವಳೇಶ್ವರ್, ಶ್ರೀಪತಿ ಗಣೇಶ್ವಾಡಿ, ಮಲಕಾರಿ ವಡೇರ್, ಪರಸಪ್ಪ ಸಾರಾಪುರ್, ಯಲ್ಲಪ್ಪಗೌಡ ನ್ಯಾಮಗೌಡ್, ಅಜ್ಜಪ್ಪ ಗಿರಡ್ಡಿ, ಈರಣ್ಣ ಜಾಲಿಬೇರಿ, ವಿಷ್ಣು ಕಲಾಲ್, ರಮೇಶ್ ಪತ್ತಾರ್ ಸೇರಿದಂತೆ ವಿವಿಧ ಸಮಾಜಗಳ ಮುಖಂಡರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಇನ್ನು ಯಾದವಾಡ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಚಿತ್ರ ನಿರ್ಮಾಪಕ ಬಸವರಾಜ್ ಭೂತಾಳಿಯವರು ಆಶಯ ಮಾತುಗಳನ್ನಾಡಿದರು. ನಿವೃತ್ತ ಶಿಕ್ಷಕ ಅವ್ವಣ್ಣ ಮೋಡಿ ಮತ್ತು ಶಿಕ್ಷಕ ಎಂ ವೈ ಸನ್ನಕ್ಕಿ ನಿರೂಪಿಸಿದರು.